ನಾಡಪ್ರಭು ಶ್ರೀ ಕೆಂಪೇಗೌಡರ ಐದುನೂರ ಹದಿನೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮ ತಾಲೂಕಾ ಆಡಳಿತ ಹುಕ್ಕೇರಿ ವತಿಯಿಂದ ನಾಡಪ್ರಭು ಶ್ರೀ ಕೆಂಪೇಗೌಡರ ಜಯಂತಿಯ ನಿಮಿತ್ತ ಹುಕ್ಕೇರಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ತಹಶೀಲ್ದಾರರಾದ ಶ್ರೀಮತಿ ಮಂಜುಳಾ ನಾಯ್ಕ್ ಇವರು ಹಳೆ ತಹಶೀಲ್ದಾರ್ ಆವರಣದಲ್ಲಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮೆರವಣಿಗೆ ಮುಖಾಂತರ ನೆರವೇರಿಸಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಶ್ರೀ ಕೆಂಪೇಗೌಡರ ಭಾವಚಿತ್ರಕ್ಕೆ ಅರಿಶಿನ ಕುಂಕುಮ ಸಮರ್ಪಿಸಿದ ಹುಕ್ಕೇರಿ ಕ್ಯಾರಗುಡ್ ಮಠದ ಶ್ರೀ ಅಭಿನವ ಮಂಜುನಾಥ ಸ್ವಾಮಿಗಳು ಹಾಗೂ ತಹಶೀಲ್ದಾರರಾದ ಶ್ರೀಮತಿ ಮಂಜುಳಾ ನಾಯಕ್, B E O Shrimati Prabhavati Patil, C P I Mahantesh Basapure, E O Praveen Katti, C D P O Shivakumar M H, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕಿ ಶ್ರೀಮತಿ ಸವಿತಾ ಹಲ್ಕಿ ಶ್ರೀ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪೂಜೆ ಮಾಡಿ ದೀಪ ಹಚ್ಚಿದರು. ಶಾಲೆಯ ಮಕ್ಕಳಿಂದ ನಾಡಪ್ರಭು ಕೆಂಪೇಗೌಡರ ಜೀವನ ಕುರಿತು ಭಾಷಣ ಸವಿಸ್ತಾರವಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯ ಭಾಷಣ ಶ್ರೀಮತಿ ಮಂಜುಳಾ ನಾಯ್ಕ್, ಈ ಸಮಾಜದಲ್ಲಿ ಕೆಲವರು ಮಾತ್ರ ಇತಿಹಾಸದಲ್ಲಿ ಅಜರಾಮರರಾಗುತ್ತಾರೆ. ಇಂತಹ ಮಹಾನ್ ವ್ಯಕ್ತಿಗಳಲ್ಲಿ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರು. ಇತಿಹಾಸ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು. ಇತಿಹಾಸವನ್ನ ನಿರ್ಮಾಣ ಮಾಡಿದವರು ಕೆಂಪೇಗೌಡ. ಇವರ ಸರ್ವ ಜನಾಂಗದ ಶಾಂತಿಯ ತೋಟದ ಆಶಯವನ್ನ ಹೊಂದಿದ ಮಹಾನ್ ವ್ಯಕ್ತಿ ಕೆಂಪೇಗೌಡರು. ಎಲ್ಲಾ ಹೊರಗಡೆ ಕಾಯಕ ಜೀವಿಗಳಿಗಾಗಿ ಬೆಂಗಳೂರಿನಲ್ಲಿ ಹಲವು ಪಟ್ಟಣಗಳನ್ನ ನಿರ್ಮಾಣ ಮಾಡಿದರು. ರೈತರಿಗೆ ವ್ಯವಸಾಯದ ದೃಷ್ಟಿಯಿಂದ ಕೆರೆಕಟ್ಟೆಗಳನ್ನ ನಿರ್ಮಾಣ ಮಾಡಿದರು. ಕೆಂಪೇಗೌಡರು ಪರಿಸರ ಪ್ರೇಮಿಯಾಗಿದ್ದರು ಎಂಬುದಕ್ಕೆ ಬೆಂಗಳೂರಿನಲ್ಲಿರುವ ಉದ್ಯಾನವನಗಳೇ ಸಾಕ್ಷಿ ಎಂದು ಹೇಳಬಹುದು. ಲಾಲ್ಬಾಗ್ ಮತ್ತು ಕಬ್ಬನ್ ಪಾರ್ಕ್ ದೇವಾಲಯಗಳು ನಿರ್ಮಾಣ ಮಾಡಿದರು ಹಾಗೂ ಇವರು ಪ್ರಮುಖ ಪೋರ್ಟ್ಗಳು ನಿರ್ಮಾಣ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡಿದವರು ಸುಭಾಷ್ ಗಸ್ತಿ ಶಿಕ್ಷಕರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕ ವೃಂದದವರು, ವಿವಿಧ ಶಾಲಾ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.
ರೇ ನೀ ಸಾ ರೇ ಗ ರೇ ಸಾ ಸಾ ರೇ ಗ ಮ ರೇ ನೀ ಸಾ ರೇ ಗ ರೇ ಸಾ.
ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯ ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ಈಗಾಗಲೇ ನಾವು ಈ ಕಾರ್ಯಕ್ರಮದ ಒಂದು ಆ, ಜಾಥಾವನ್ನು ಕೂಡ ಹಳೆಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥವರು, ಆ, ಎಲ್ರಿಗೂ ಕೂಡ ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥವರು, ಆ, ಪರಮ ಪೂಜ್ಯರಾಗಿರ್ತಕ್ಕಂಥ ಅಭಿನವ ಮಂಜುನಾಥ ಮಹಾಸ್ವಾಮಿಗಳನ್ನ ನಾನು ತಾಲೂಕಾ ಆಡಳಿತದ ಪರವಾಗಿ ಹಾಗೂ ಎಲ್ಲ ಅಧಿಕಾರಿ ವರ್ಗದವರ ಪರವಾಗಿ ಮುದ್ದು ಮಕ್ಕಳ ಮಾಡ್ಕೊಳ್ತಾ ಇದ್ದೇನೆ. ತಾಲೂಕಾ ಆಡಳಿತದ ವತಿಯಿಂದ ಆಯೋಜಿತಂತಹ ಈ ಒಂದು ಕಾರ್ಯಕ್ರಮ ಬಹುಶಃ ಬಹಳಷ್ಟು ಆ, ಸಮಯದ ಆ, ಅಭಾವ ಬಹಳಷ್ಟು ಇತ್ತು. ಆದಾಗ್ಯೂ ಕೂಡ ಸಿಗುವಂತಹ ಸಮಯದ ಹೃದಯದಿಂದ ಪುಷ್ಪ ನೀಡುವುದರೊಂದಿಗೆ ಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದೇನೆ. ಇನ್ನೂರೊಂದಿಗೆ ಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದೇನೆ. ಹಾಗೇನೆ ಆ, ಬಹಳಷ್ಟು ಪರವಾಗಿ ನಮ್ಮ ನಮ್ಮೆಲ್ಲರ ಪರವಾಗಿ ಪುಷ್ಪ ನೀಡುವಂತರಾಗಿರ್ತಕ್ಕಂಥವ್ರು ಕೆಂಪೇಗೌಡರು ಅನ್ನುವಂಥದ್ದು. ಅವರ ಬಗ್ಗೆ, ಅವರ ಜೀವನದ ಬಗ್ಗೆ ಒಂದಿಷ್ಟು ನಮಗೆ ಮಾಹಿತಿಯನ್ನ ಕೊಡ್ಲಿಕ್ಕೆ, ಉಪನ್ಯಾಸವನ್ನ ಕೊಡ್ಲಿಕ್ಕೆ ಆಗಮಿಸಿರ್ತಕ್ಕಂಥವ್ರು ಸರ್ಕಾರಿ ಪ್ರೌಢಶಾಲೆ ಅಮ್ಮನಿಗೆಯ ಆರ್ ಎಂ ಎಸ್ ಪ್ರೌಢಶಾಲೆ ಅಮ್ಮನಿಗೆಯ ಸಮಾಜ ವಿಜ್ಞಾನ ಶಿಕ್ಷಕಿಯರಾಗಿರ್ತಕ್ಕಂಥ ಶ್ರೀಮತಿ ನಾಗವೇಣಿ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರನ್ನು ಕೂಡ ನಾವು ತಾಲೂಕಾ ಮಾಡಿಕೊಳ್ತಾ ಇದ್ದೇನೆ. ಹಾಗೆಯೇ ಈ ನಾವು ಸಿಕ್ಕಿರುವಂತದ್ದು ತಾಲೂಕಾ ಆಡಳಿತ.
ನಾವು ಇದೊಂದು ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಸೊ ಅದರ ಪ- ಪ- ಅಂಗವಾಗಿ ಈಗಾಗಲೇ ಎಲ್ಲವನ್ನು ಅದನ್ನು ಒಂದು ಸವಿವರವಾಗಿ ನಮ್ಮ ಒಂದು ಮೇಡಮ್ ಒಂದು ಮಾತಾಡಿದ್ರು, ಅವರು ಕೂಡ ಅದನ್ನ ನೀಟಾಗಿ ಎಲ್ಲರಿಗೂ ಚೆನ್ನಾಗಿ ಅದರ ಒಂದು ಜನ್ಮದ ಎಲ್ಲವನ್ನು ಯಾವ ತರ ಅವರು ಒಂದು ಬೆಂಗಳೂರನ್ನ ಆ, ಇದು ಮಾಡಿದ್ರು, ಅದರ ಪ- ಅಗತ್ಯತೆ ಪ್ರಗತಿಗೆ ಏನು ಒಂದು ಅವರು ಕೊಡುಗೆ, ಅಪಾರ ಕೊಡುಗೆ ಕೊಟ್ಟಿದ್ರು, ಅದನ್ನೆಲ್ಲನೂ ಕೂಡ ಅವರು ಆ, ಸ- ಸವಿವರವಾಗಿ ಹೇಳಿದ್ರು. ಅದೇ ತರ ನಮ್ಮ ವಿದ್ಯಾರ್ಥಿನಿಯರು ಕೂಡ ಆ, ಒಂದು ನಮ್ಮ ಕಾಲೇಜ್ ವಿದ್ಯಾರ್ಥಿನಿ ಆಯ್ತು, ಪ್ರೌಢ ಆ, ಶಿಕ್ಷಣದ ವಿದ್ಯಾರ್ಥಿ ಆಯ್ತು, ಅವರು ಕೂಡ ಅದನ್ನ ಒಂದು ಒಂದು ವಿವರವಾಗಿ ಹೇಳಿದ್ರು. ಅವ್ರು ಏನ್ ನಮ್ಮ ಕೊಡುಗೆಯನ್ನು ಕೊಟ್ಟಿದಾರಪ್ಪ, ಅದನ್ನ ನಾವು ಯಾಕೆ ಆಚರಣೆ ಮಾಡ್ಬೇಕು ಅನ್ನೋದನ್ನು ಕೂಡ ಅವರು ಹೇಳಿದ್ರು. ಒಂದು ಅದು ಎಷ್ಟು ಮೀನಿಂಗ್ಫುಲ್ ಆಗಿತ್ತಪ್ಪ ಅಂತಂತಂದ್ರೆ, ಅವ್ರು ಏನೇನ್ ನಮ್ಗೆ ಅಪಾರ ಕೊಡುಗೆ ಕೊಡ್ತಾರೆ. ಯಾವಾಗಂದ್ರೆ ಹದಿನಾರನೇ ಶತಮಾನ, ಹದಿನಾರನೇ ಶತಮಾನದಲ್ಲೇನೆ ಅವರು ಈ ಒಂದು ಐಡಿಯಾನ ಕ್ರಿಯೇಟ್ ಮಾಡ್ಕೊಂಡಿದ್ರು. ಯಾವ ತರ ನಾವು ಪಟ್ಟಣ ಕ್ರಿಯೇಟ್ ಮಾಡ್ಕೋಬೇಕು, ಅದಕ್ಕೆ ಬೇಕಾದಿರೋ ಬೇಕಾಗಿರೋ ಬೇಸಿಕ್ ಫೆಸಿಲಿಟೀಸ್ ಏನೇನ್ ನಾವು ಮಾಡ್ಕೊಳ್ಬೇಕು, ಕೆರೆ ಕಟ್ಟೆಗಳಾಯ್ತು, ಅದೇ ತರ ನಗರಕ್ಕೆ ಒಂದು ಅಭಿವೃದ್ಧಿಗೆ ಬೇಕಾಗುವಂತ ಒಂದು ಆ, ಇದು ಬೇಸಿಕ್ ಎಮ್ಯುನಿಟೀಸ್ ಫೆಸಿಲಿಟೀಸ್ ಅಂದ್ರೆ ಈಗ ನಮ್ಗೆ ಏನು ಒಂದು ಮ್, ಅಂಗಡಿ ಮುಗ್ಗಟ್ಟುಗಳಾಯ್ತು, ಅವರ ವ್ಯಾಪಾರಸ್ಥರಿಗೆ ಏನೇನು ಬೇಕಾದ್ರೆ ಫೆಸಿಲಿಟೀಸ್ ಆಯ್ತು, ಏನೇನು ಬೇಕು ಎಲ್ಲರೂ ಕೂಡ ಅವಾಗಲೇ ಪ್ಲಾನ್ ಆಫ್ ಆಕ್ಷನ್ ಮಾಡ್ಕೊಂಡು ಅದನ್ನ ಒಂದು ಅಭಿವೃದ್ಧಿಗೆ ಅವರು ಒಂದು ಒಂದು ಕೊ- ಕೊಡುಗೆಯನ್ನು ಕೊಟ್ಟರು. ಸೊ ಅದನ್ನೆಲ್ಲ ನಾವು ನೋಡ್ಬೇಕಾದ್ರೆ ಆ ಟೈಮಲ್ಲೇ ಅವ್ರು ಅದನ್ನ ಇದು ಮಾಡಿದ್ರಪ್ಪ ಅಂತಂದ್ರೆ, ನಾವು ಇವುಗಳ ಅವರು ಕೊಟ್ಟಿರೋ ಕೊಡುಗೆಯಿಂದಲೇ ನಾವು ಏನಿದೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಒಂದಂದ್ರೆ ಬೆಳಗಾವಿ, ಇದು ಬೆಂಗಳೂರು ಕೂಡ ಏನಿದೆ ಒಂದು ರಾಜಧಾನಿ ಅಂತ ಒಂದು ಘೋಷಣೆಯಾಗಿ ಅದು ಅಲ್ಲಿ ಗುರುತಿಸ್ಕೊಂಡಿದೆ. I T B T ಕ್ಷೇತ್ರದಲ್ಲಾಯ್ತು, ವಿವಿಧ ತಾಂತ್ರಿಕ ಇದರಲ್ಲಿ ಮಟ್ಟದಲ್ಲಿ ಸೈಂಟಿಫಿಕ್ ಕ್ಷೇತ್ರದಲ್ಲಿ ಆಯಿತು, ಎಲ್ಲದೂ ಕೂಡ ಬೆಂಗಳೂರು ಒಂದು ಇದನ್ನಾಗಿದೆ, ಒಂದು ಮುಂಚೂಣಿಯಲ್ಲಿದೆ. ಸೊ ನಾವು ಅದಕ್ಕೆ ಏನಿದೆಲ್ಲ ಅವರ ಒಂದು ಅಪಾರ ಕೊಡುಗೆಯನ್ನು ಸ್ಮರಿಸುತ್ತಾ ಅವರ ಒಂದು ಜನ್ಮದಿನದ ಅಂಗವಾಗಿ ಇದನ್ನು ನಾವು ಮಾನ್ಯ ಸರ್ಕಾರದ ನಿರ್ದೇಶನದಲ್ಲಿ ಎಲ್ಲ.
ನಾವ್ ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಕೆಂಪೇಗೌಡ ಜ ಜಯಂತಿಯನ್ನ ಅಂತ. ಹಾಗಿದ್ರೆ ಮೊದಲಿಗೆ ನಾವು ತಿಳ್ಕೊಳ್ಳೋಣ, ಆ, ಕೆಂಪೇಗೌಡರನ್ನ ನಾಡಪ್ರಭು ಅಂತ ಕರಿತಾ ಇದ್ರು. ಅದರಲ್ಲೂ ಯಲಹಂಕ ನಾಡಪ್ರಭು ಅಂತ ಕರಿತಾ ಇದ್ರು. ಹಾಗಿದ್ರೆ ಯಲಹಂಕ ನಾಡಪ್ರಭುಗಳು ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮ ಉತ್ತರ ಭಾಗದಲ್ಲಿ ಬಳ್ಳಾರಿಯಲ್ಲಿ ಹೆಸರುವಾಸಿಯಾಗಿದ್ದಂತಹ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಈ ವಿಜಯನಗರ ಸಾಮ್ರಾಜ್ಯದವರಿಗೆ ಅನೇಕ ಪಾಳೆಯಗಾರರು, ಸಾಮಂತ ದೊರೆಗಳಿದ್ರು. ಅವರಲ್ಲಿ ಯಲಹಂಕ ನಾಡಪ್ರಭುಗಳು ಕೂಡ ಒಬ್ರು. ಹಾಗಿದ್ರೆ ಅನೇಕ ಪಾಳೆಗಾರರಿದ್ರ ಇದ್ರೂ ಕೂಡ ಯಲಹಂಕ ನಾಡಪ್ರಭುಗಳ ಬಗೆಗೆನೆ ವಿಜಯನಗರ ಸಾಮ್ರಾಜ್ಯ ಹೆಚ್ಚಿನ ಒಲವು ಹೊಂದಿತ್ತು. ಯಾಕೆ ಹೊಂದಿತ್ತು? ಅದಕ್ಕೊಂದು ಕಾರಣ ಇದೆ. ನಮ್ಗೆಲ್ಲರಿಗೂ ಗೊತ್ತಿದೆ, ವಿಜಯನಗರ ಸಾಮ್ರಾಜ್ಯವನ್ನ ಸಂಗಮ, ಸಾಳುವ, ತುಳುವ, ಅರವೀಡು ಅನ್ನುವಂತ ರಾಜವಂಶದವರು ಆಳ್ವಿಕೆ ಮಾಡಿದ್ದಾರೆ. ಯಾವಾಗ ತುಳುವು ರಾಜವಂಶದವರಲ್ಲಿ ಆಳ್ವಿಕೆ ಮಾಡ್ಲಿಕ್ಕೆ ಬರ್ತಾರ, ಆ ಅವರು ನರಸನಾಯಕ, ಶ್ರೀ ಕೃಷ್ಣ ದೇವರಾಯರ ತಂದೆ ನರಸನಾಯಕ ಆ ವಿಜಯನಗರ ಸಾಮ್ರಾಜ್ಯವನ್ನ ವಶಪಡಿಸಿಕೊಂಡಂತಹ ಸಂದರ್ಭದಲ್ಲಿ ಅವರಿಗೆ ನೆರವನ್ನ ನೀಡೋದೇ ನಮ್ಮ ಕೆಂಪೇಗೌಡ.
ಸ್ಪೆಷಲಿ ಬರ್ತೇನೆ ತಗೊಳ್ಳಿ.
ಪ್ರೌಢಶಾಲೆ ಹುಕ್ಕೇರಿ. ನಾಡಗೀತೆ ನಾಡಗೀತೆ ಹಾಡಿದ.
ಸಮೂಹ ನೃತ್ಯ ಮಾಡಿದಂತ.
ಏನ್ ಮಾಡಿದ್ದಾರೆ ಸಮಾಜ, ಯಾರು ಅವ್ರು ಏನ್ ಮಾಡಿದರು, ಎಷ್ಟು ಶತಶತಮಾನಗಳ ಹಿಂದ ಅವ್ರು ಮಾಡಿರ್ತಕ್ಕಂಥ ಒಂದು ಕಾರ್ಯಗಳ.
ಸ್ವಾಮಿ ಭಕ್ತಿ ಅನುಪಮ ದೈವಿ ಭಕ್ತಿ. ನೀವು ಆದರೆ ಆದರೆ ಪಾಪದ ಲೇಪವೇ ಇಲ್ಲದೆ, ಪಾಪದ ಲೇಪವೇ ಇಲ್ಲದೆ ಈ ಜಗದೊಳಗೆ ನೀವು ಅಮರಾದಿರಿ ಹೇ ನಾಡಪ್ರಭು ಕೆಂಪೇಗೌಡ.
ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯ ಮಲಗುಂಡಿಪತಿ ಚನ್ನ ಕುಮಾರ ವ್ಯಾಸರ ಮಂಗಳ ಧಾಮ ಕವಿ ಕೋಗಿಲೆಗಳ ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೇ, ಡಂಕಣ ಜಕನರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸುವ ದೊರೆಗಳ ನಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಜಯ ಹೇ ಲಾ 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 ಲಾ. ಹೇ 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 ಲಾ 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 ಲಾ. ಧನ್ಯವಾದಗಳು.